ಗ್ಯಾರಂಟಿ ಸರ್. ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ ಒಂದ್ ಸಾವಿರ ವಿಡಿಯೋಸ್ ಬರ್ತಾವ ಸರ್.
ಅಲ್ರಿ ಮೇಡಮ್, ಹಾ, ನಿಮ್ದು
ತಾಯಿಯವ್ರದ್ದು ಏನಂತ ಗ್ಯಾರಂಟಿ?
ಅದ್ ಗ್ಯಾರಂಟಿ.
ತಾಯಿಯವ್ರದ್ದು ಒಂದು ಆಡಿಯೋ ಇತ್ತು.
ಅದ್ ಗ್ಯಾರಂಟಿ ನನ್ನ ಸೋಷಿಯಲ್ ಮೀಡಿಯಾದ ಇದ್ದದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನ್ ಸರ್, ನನ್ನ ಡಿಸಿಷನ್ ಇಂದ ನಾನೇ ಬಂದೇನಿ ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪ್ ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೇನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೇನಿ, ಯಾರು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ.
ತಂದೆ ತಾಯಿ ಹತ್ರ ಈ ವಿಷಯ ಡಿಸ್ಕಸ್ ಮಾಡಿದ್ರ? ಅಲ್ಲ, ನಿಮ್ ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ ಮದುವೆ ವಿಷಯ?
ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ? ಇದು ಈ ಮುಗಿನ ಮುಂಚೆ ಡಿಸ್ಕಷನ್ ಮಾಡಿದ್ರ?
ಅದೇ ಸರ್, ಜೂನ್ ಫೈವ್ ಮದ್ವೆ ಆಗೈತಲ್ಲ ಸರ್, ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು.
ಏನಂದಿದ್ರು?
ಅದೇ ಹಾ ಸರ್, ಇವಾಗ ಅಂದ್ರೆ ಸರ್ ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನ್ ಮಾತಾಡ್ಕೊಂತಾನೆ ಇದ್ವಿ ಸರ್.
ಒಪ್ಕೊಂಡಿದ್ರ ಮದುವೆಗೆ?
ಅಂದ್ರೆ ಈಗ ತೊಂದ್ರೆ ಸ್ಟಾರ್ಟ್ ಆಗಿ
ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡನ ಮನೆಗೆ ಹೋಗ್ತೀನಿ ಸರ್ ನಾನು.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್, ಏನ್ ಹೇಳತ್ತೇನೆ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ ಟೂ ಡೇಸ್ ಇಂದ ಏನೇನ್ ನ್ಯೂಸ್ ಬರತ್ತವಲ್ಲ ಸರ್, ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಮತ್ತೆ ಏನೇನು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡಗೋಡು ಹೋಗಿದ್ರಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ರಿ ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡಿ ಅದೆಲ್ಲ ನಾ ಅಪ್ಲೋಡ್
ಅಲ್ಲ, ನಿಮ್ಗ ಮೇಡಮ್, ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ, ನೀವಲ್ಲೇ ಮದುವೆ ಆದ್ರೆ ಏನ್ ತಿಳ್ಕೊಬೇಕು ತಂದೆ ತಾಯಿ ಅಂತ?
ತಂದೆ ತಾಯಿ
ಒಂದ್ ಒಂದ್ ನಿಮಿಷ, ಒಂದ್
ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು. ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಯಾಕಾದ್ರು ಇಲ್ಲಿ ಯಾಕಾದ್ರು ಅನ್ನೋಂಥ ಪ್ರಶ್ನೆಗೆ ಇದು ಅವ್ರ ಚಾಯ್ಸ್.
ಅಲ್ಲ, ಸಂಶಯ ಬಂದಿದೆ ಸರ್.
ಅಲ್ಲ, ಇವತ್ತು ಅವ್ರು ಬಂದಿರೋ ಇವತ್ತು ಅವ್ರು ಅಲ್ಲ, ಅಲ್ಲ, ನನ್ನ ಜೊತೆ ಮಾತಾಡುವಂತೆ ಈಗ.
ನಿಮ್ ಜೊತೆ ಮಾತಾಡ್ತೀವಿ ಸರ್.
ಸರ್, ಒಂದ್ ನಿಮಿಷ ಸರ್, ನೀವು ಮಾತಾಡಿ.
ತಮ್ಮದು ಸ್ಟೇಟ್ಮೆಂಟ್ ತಗೋತೀವಿ ಸರ್.
ಸರ್, ನಿಮ್ದು ಸ್ಟೇಟ್ಮೆಂಟ್ ನಿಮ್ದು ತಗೊಂತೀವಿ.
ಇಲ್ಲ ಸರ್, ಸರ್, ತಮ್ಮದು ಸ್ಟೇಟ್ಮೆಂಟ್.
ನಿಮ್ದು ತಗೊಂತೆ, ಒಂದ್ ನಿಮಿಷ.
ಸರ್, ತಮ್ಮದು ತಗೋತೀವಿ
ಮೇಡಮ್, ನಿಮ್ಗೆ ಪೊಲೀಸರು ಟಾರ್ಚರ್ ಗಿರ್ಚರ್?
ತಮ್ಮನ್ನು ಮಾತಾಡಿಸ್ತೀವಿ ಸರ್.
ಅದೇ ಸರ್, ಏನ್ ಹೇಳಿದ್ದೆ ಸರ್ ನಾನು, ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ ಸರ್.
ಇಲ್ಲ, ಏನಾಗಿದೆ, ಒಂದಷ್ಟು ಪ್ರಶ್ನೆಗಳು ಉಟ್ಕೊಂಡಿದೆ, ಅದನ್ನ ಹ್ಯಾಂಡ್ ಮಾಡಿ ಕ್ಲಿಯರ್ ಮಾಡೋದು ಯಾವ ಸಂಶಯನೂ ಇರೋದಿಲ್ಲ ಅಷ್ಟೇ, ಮತ್ತೇನಿಲ್ಲ ಅದ್ರಲ್ಲಿ.
ಸೊ ನಾವ್ ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇಲ್ಲೇ ಆಗ್ಬೇಕು ಅಲ್ಲೇ ಆಗ್ಬೇಕು ಅಂತ.
ಈಗ ಗಾಯತ್ರಿ ಅವರೇ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ. ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತಾರೆ?
ಅದೇ ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೇನೆ ಸರ್ ನಾನು. ಅದು ಸ್ಟೇಟ್ಮೆಂಟ್
ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಮೇಲ್ ಮಾಡ್ತಾರೆ?
ಸರ್, ಹಂಗ್ ಮಾಡ್ಕೊಂತ ಹೋಗ್ತಾರೆ ಸರ್, ಅವ್ರೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ.
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರು?
ಅದೇ ಇದೇ ಸರ್ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್ ಪೊಲೀಸ್ ಸ್ಟೇಷನ್.
ಯಾರಿಂದ?
ಅಲ್ಲ ಮೇಡಮ್, ನೀವು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ಅಂದ್ರೆ ಈಗ ನಿಮ್ಮ ತಂದೆ ಒಂದ್ ನಿಮಿಷ, ಈಗ ನಿಮ್ಮ ತಂದೆ ತಾಯಿ ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು.
ಹಾ ಸರ್.
ನಿಮ್ ತಂದೆ ತಾಯಿ ಸುಳ್ಳು.
ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಅಲ್ಲ ಮೇಡಮ್, ಈಗ ನಿಮ್ ತಾಯಿ
ಈ ಕಿಡ್ನಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು.
ಡೌನ್ ಮಾಡ್ರಿ.
ಈ ನಿಮ್ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದ. ನಿಮ್ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗೆ ಎದುರ್ಸಾಕತ್ತಾರ, ಹೊಡ್ಯಾಕ್ ಬರಾಕತ್ತಾರ, ಈ ಈ ರೇಂಜ್ ಒಂದ್ ಮಾತಾಡ್ತಾರ. ಯಾರು
ಅದೆಲ್ಲ ಕ್ಲಾರಿಟಿ ಅಲ್ಲೇ ಕೊಟ್ಟೇನಿ ಸರ್.
Madam, madam.